ಸಾಲಿಗ್ರಾಮ ತಾಲೂಕು ಸಾಲಿಗ್ರಾಮ ಪಟ್ಟಣದಲ್ಲಿ ಮಧು ಅವರ ಮೂವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಕೇಕ್ ಕಟ್ ಮಾಡುವ ಮೂಲಕ ಸಿಹಿ ತಿನಿಸುಗಳ ಮೆರವಣಿಗೆ ಮತ್ತು ಪಟಾಕಿಗಳೊಂದಿಗೆ ಸಂಭ್ರಮದ ವಾತಾವರಣ ನಿರ್ಮಾಣವಾಯಿತು. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಬದ್ರಿ ಮಹದೇವ, ಪುನೀತ್, ಚಂದ್ರಶೇಖರ್, ಬುದ್ಧಿವಂತ ಮುತ್ತುರಾಜ್ ಹಾಗೂ ತೆರೆದಂತೆ ಇತರರು ಭಾಗವಹಿಸಿದ್ದರು.
ನಮ್ಮ ಪ್ರೀತಿಯ ಅಣ್ಣನಾದ ಮಧುಣ್ಣವರ ಹುಟ್ಟುಹಬ್ಬ ಇದು. ಇಂದು ನಾವು ಮಧುಣ್ಣ, ಪುನೀತಣ್ಣ ಹಾಗೂ ಎಲ್ಲ ನಮ್ಮ ತಂಡ ಸೇರಿ ಎಲ್ಲರೂ ಕೂಡ ಅವರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ವಿಶಸ್ ಮಾಡಲು ಇವತ್ತು ಇವರಿಗೆ ಬಂದು ಕೇಕ್ ಕತ್ತರಿಸುವ ಮೂಲಕ ಇವರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯನ ಕೊಡಲಿ ಅನ್ನೋ ಒಂದು ಮೂವತ್ತೊಂದನೇ ವರ್ಷ ಮೂವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಿಸುತ್ತೇವೆ. ಎಲ್ಲ ಸ್ನೇಹಿತರು ಸೇರಿ, ಪ್ರತಿಯೊಬ್ಬರು ಸೇರಿ ಎಲ್ಲ ಆಚರಿಸುತ್ತಿದ್ದೇವೆ.